ನಾನು ಹೋಗುವ ದಾರಿಯಲ್ಲಿ ಉದ್ದವಾದ ಬಾಲವನ್ನು ಅಡ್ಡಾಕಿಕೊಂಡು ಯಾತಕ್ಕೆ ಕುಳಿತುಕೊಂಡಿಲ್ಲ ವನಿತರ ಆಧಾರ ಬಿಟ್ಟು ಬಿಡಾದ್ರಿ.
ಒಡಲೆಲ್ಲ ಕ್ಷೀಣವಾಗಿದೆ, ಮೈ ಚರ್ಮ ಸುಂಕು ಬಿದ್ದಿದೆ, ನೊರಿವಾರಿದಾಡೆ ನಡೆಯಲು ಮುಂದಕ್ಕೆ ಹಿಡಿದು ಹೋಗಲಾರದೆ ವೃದ್ಧತ್ವದ ಕರ್ಮ.
ಎಲ್ಲೈ ಮೂರ್ಖ, ಬಾಲವನ್ನು ತೆಗೆದುಕುವ ದಾರಿಯನ್ನು ಬಿಡೆಂದರೆ ಹೇಳಿದ ಕತೆ ಮತ್ತೆ ಹೇಳುತ್ತಾ ಕೊಚ್ಚಿಕೊಂಡರೆ ಇಲ್ಲಿ ಅದನ್ನ ಯಾರು ಕೇಳುತ್ತಾರೆ? ವೃದ್ಧವಾದವರು ಮನೆಯಲ್ಲ ಬಿದ್ದಿರಬೇಕು. ನಾವಾದ ತಿರುಗಾಡುವ ದಾರಿಯಲ್ಲಿ ಉದ್ದವಾದ ಬಾಲವನ್ನು ಅಡ್ಡಾಕಿಕೊಂಡು ಕುಳಿತುಕೊಂಡರೆ ಅದನ್ನು ಯಾರು ಕೇಳುತ್ತಾರೆ? ಬುದ್ಧಿಗಡೆ ದಾರಿ ಬಿಟ್ಟು ಅಂತ ನಡಿ.
ಎಲ್ಲ ಏನ್ ಮಾಡ್ತೀನಿ? ಹೃದಯತಕ್ಕೆ ಮಾಡುತ್ತೀಯ ತರ್ಕ? ನಿನ್ನ ನೋಡಿದರೆ ಬಾಲಕನಂತೆ ಕಾಣಿಸುತ್ತೀಯ. ನೀನಾಡು ಮಾತುಗಳು ಮಾತ್ರ ಬಹುವಿಧರವಾಗಿದೆ. ಎಲ್ಲ ಬಾಲಕ,
ಎಲೆ ವೃದ್ಧನೇ,
ನಾನು ನಿನ್ನಂತ ಬಾಲಕನಾಗಿರುವಾಗ ಬರೆದನ ಹೊತ್ತು ವಯಸ್ಸು ಹೋದ ಮೇಲೆ ನೀನು ದಾರು ನನ್ನಂತ ಹಾಕ್ತೀಯ. ಎಲಾಯ್ ಬಾಲಕ,
ಎಲೆ ವೃದ್ಧನೇ,
ಇಂಥ ಬುದ್ಧಿಯನ್ನು ಕೇಳಿದರೆ ಬುದ್ಧಿಗಡೆ ಆಚೆ ಬಿಡಿ ಗಾಳಿಯನ್ನು ತಿಂದು ಗಿಡದಂಡಿಯಲ್ಲಿ ಬಿದ್ದು ಜೀವಸ ನಮ್ಮಂತ ವೃದ್ಧರಿಗೆ ಮನೆ ಮಾರೆ ಎಂದರೆ ಮಕ್ಕಳೇ ಆರೋಗ್ಯ ನಮ್ಮಂತ ಪರದೇಶದ್ದು ಬಳಸುವುದು ತರವಲ್ಲ ತಮ್ಮ. ಇದೇ ನೋಡಿ ನಿನ್ನ ಕರ್ಮ.
ಎಲೆ ಬಡುಕೋತಿಯೇ, ನಾನು ನಿನ್ನ ಬಡದನೆ ಬೈದನೆ ಯಾಕುವ ಬಳಸುವೆ ಎಂದು ಕೊಳ್ಳಾಡ್ತಿ. ನಾನು ಬಳಸಿದರೆ ಹೇಗೆ? ಆದರೆ ಇರುವುದಕ್ಕೆ ಮನವಿಲ್ಲದರೆ ದಾರಿಯಲ್ಲಿ ಯಾತಕ್ಕೆ ಕೂಡಬೇಕು? ದಾರ ಕಡೆಗೆ ಹೋಗಿ ಕೂಡುವುದಕ್ಕೆ ನಿನಗೆ ಸ್ಥಳವಿಲ್ಲವೇ ಹೇಗೆ? ಈ ಅಡಿವೆಲ್ಲಿ ಇರುವುದಕ್ಕೆ ಅಥವಾ ನಿನ್ನ ದೋಷ ಯಾರಾದರೂ ಕೊಟ್ಟಿದ್ದು ಚೀಚಿ ದುರ್ಮತಿ ಎಲ್ಲರೂ ಕೂಡ ಮುದುಕೋತಿ.
ಎಲ್ಲ ಈ ನಿಸ್ಸರಣೆ ದಾರಿಯನ್ನೆದ್ದು ಬಿಟ್ಟು ಇಷ್ಟು ನಿರ್ಬಂಧ ಮಾಡ್ತೀಯ ಹಾಗೆ ಈ ದಾರಿ ನೀನು ಸಂಪಾದಿಸಿದ ಅಥವಾ ನಿಮ್ಮಪ್ಪ ಸಂಪಾದಿಸಿದ ಅಥವಾ ನಿಮ್ಮ ಮುತ್ತಾತ ಸಂಪಾದಿಸಿದ. ಇದು ಅಲ್ಲದೆ ಈ ದಾರಿಯಲ್ಲಿ ನೀನು ಹೋಗ್ಲಿಕ್ಕೆ ನಿನಗೆ ಬೇರೆ ದಾರಿ ಹೇಗೆ? ಇದು ಅಲ್ಲದೆ ನನ್ನ ಮೇಲೆ ನಿನಗೆ ಯಾಕೆ ಇಲ್ಲ ಮಸ್ತರವಲ್ಲ ಪೂರ್ವಜನ್ಮದ ದೇಶವು. ನಮ್ಮಂತ ವೃದ್ಧರನ್ನು ನಿನಗೆ ಬಾಧಿಸುವುದು ತರವಲ್ಲ ಮಕ್ಕಳ. ನಾನ್ ಮಾತ್ರ ಎದ್ದು ಹೋಗೋದಕ್ಕೆ ಸಾಧ್ಯವಿಲ್ಲ.
ಬೋಳು ಬಡಿದ್ರೆ ಎಲೆ ಸಾರಥಿ, ಈ ಮುದುಕೋತುವ ಮಾಡುವ ಅತಿಶಾಸ್ತ್ರವನ್ನು ನೋಡಿದ್ಯಾ?
ನೋಡ್ತೇನೆ
ಬೋಳಿದ ನಿನ್ನ ಬಾಲವನ್ನು ಎತ್ತ ಗರಗರನೆ ತಿರುಚಿ ನೆಲಕ್ಕೆ ಬಡಿದು ಹಲ್ಲುಗಳನ್ನು ಕಳೆದು ಕಾಲುಗಳನ್ನು ಪಿಡಿದು ಜಾಡಿಸಿ ಜೋಡಿಸಿ ನೆಲಕ್ಕೆ ಒಸೆದು ಬಿಡ್ತೀನಿ ನೋಡು. ಸುಮ್ಮನೆ ದಾರಿ ಬಿಡು, ಬಿಡದಿದ್ರೆ ನಿನ್ನ ಪ್ರಾಣ ಕಟ್ಟಿ ನೋಡು ಜನ.
ಬೋಲುರೆ ಎಲ್ಲ ಈ ಮಾತು ನೀನು ದಾವ ಬೋಲುರೆ ಎಲ್ಲ ಈ ಭೂಪ ನೀನಾತಕ್ಕೆ ಇಷ್ಟು ಕೋಪ?
ಸಹಜವಾಗಿ ಮಾಡುವನೇ ಬಂದ.
ಈಗ ನನ್ನ ಬಾಲವ ನನಗೆ ಭಾರವಾಗಿದೆ. ಅದರಿಂದ ಈ ಬಾಲವನ್ನೆತ್ತಿಟ್ಟು ಅತ್ತಿಂದ ನೀನು ಮುಂದಕ್ಕೆ ಪ್ರಯಾಣ ಮಾಡುವಂತ ನಾವು ಇಷ್ಟು ಮಾತ್ರ ಉಪಕಾರ ಮಾಡಿ ಹೋಗಲಂತ ನಾವು ಬಗೆಹರಿಸಿದ ಕಡೆ.
ಸರ್, ಈ ಕಡೆ ಬರ್ರಿ. ಬಳಿದೆ ಎಲೈ ವನಚರ, ನೀನು ಮಾಡುವ ಬಳಿದೆ ಎಲೈ ವನಚರ, ನೀನು ಹಾಡುವ ಮಾತುಗಳಿಗೆ ಒಪ್ಪಿದೆ ಒಪ್ಪಿದೆ. ನಿಮ್ಮಂತ ಮುಪ್ಪಿನ ಮುದುಕರಿಗೆ ಉಪಕಾರ ಮಾಡುವುದಕ್ಕೆ ತಪ್ಪೇನಿದೆ? ನಿನ್ನ ಬಾಲವನ್ನೆತ್ತಿ ತಟ್ಟಿಟ್ಟು ಹೋಗುತ್ತೀನಿ ನೋಡು ನೋಡಲೇ ವನಿಚರ. ಸಾರ್ಥಿ, ಇದೇನು ಹತ್ತರ ರೀತಿ?
ಅದೇನು ದೇವ?
ಸಪ್ತಕುಲ ಪರ್ವತಗಳನ್ನು ಎತ್ತಿ ಕಿತ್ತಿ ಈಡಾಡಿದೆ ನನಗೆ ಈ ಬಾಲವು ಭಾರವಾಯಿತು.
ಹೌದು ದೇವ.
ಆಕಾಶವನ್ನು ಅತ್ತಿತ್ತದಿಂದ ಅತ್ತಿತ್ತ ನೂಕಬಹುದು, ಈ ಭೂಮಿಯನ್ನು ಸುತ್ತಿ ನೆತ್ತಿ ಮೇಲೆ ಎತ್ತಿಕೊಂಡು ನಿಲ್ಲಬಹುದು. ಈ ಕಪಿಯ ಬಾಲವನ್ನು ಎತ್ತುವುದು ಎನ್ನಿಂದ ಸರ್ವಥಾಗದು.
ಹೌದೇನು ದೇವ?
ಅಲಾ ಸಾರಥಿ,
ಭೂಪತಿ,
ಆ ಎನ್ನ ಭುಜಬಲ ತ್ರಾಣದಿಂದ ಹಿಡಿದು ಅಲ್ಲಾಡಿಸಿದರೆ ಮುಳ್ಳಿನ ಮನಸ್ಸಾದರೆ ಅಲ್ಲಾಡಿದವಾಯ್ತು.
ಹೌದು ದೇವ.
ಎನ್ನ ಸಾಹಸವೇ ನಿಂತು ಬಿಟ್ಟಿತು. ಈ ಹುಲ್ಲು ಕಪಿಯ ಬಾಲವು ಎನ್ನ ಸಪ್ತಮಮ್ಮಲಡಿಸಿ ಬಿಡಿತು. ಅಲಾ ಸಾರಥಿ, ಈ ಮುದುಕೋತಿಯೇ ಎನ್ನ ಕಾರ್ಯಕ್ಕೆ ಇದ್ದ ಕಾಯಿ ಕುಳಿತು ಬಿಟ್ಟಿತು.
ಭೂಪತಿ,
ಅಯ್ಯೋ ಮುಂದಕ್ಕೆ ಹೋಗ, ಅಯ್ಯೋ ಹಿಂದಕ್ಕೆ ಹೋಗಬೇಕೆಂದರೆ ಸೌಗಂಧಿಕ ಪದ್ಮವನ್ನು ತರಲಿಲ್ಲವೆಂದು ಎನ್ನ ಕಾಂತನು ಏನು ಕೊಳ್ಳುವಳು ಏನು?
ಹೌದು ದೇವ.
ಮುಂದಕ್ಕೆ ಹೋಗಬೇಕೆಂದರೆ ಈ ಮುದಿಕೋತಿಯ ಬಾಲವು ಎನ್ನ ಕಾರ್ಯಕ್ಕೆ ವಿಘ್ನಕಂಟಕಾಯಿ ಕುಳಿತು ಬಿಟ್ಟು. ಇದಕ್ಕೆ ಏನು ಮಾಡಬೇಕು ಸಾರಥಿ? ಮುಂದೆ ಏನಾಗುತ್ತೆ?
ಎಲ್ಲ ಈ ಬಾಲಕ ಚೆನ್ನಾಗಿ ಕೇಳು.
ಮೋರೆಯು ಸುತ್ತಿ
ಎಲ್ಲ ಈ ಬಾಲಕ ಚೆನ್ನಾಗಿ ಕೇಳು.
ಮೋರೆಯು ಸುತ್ತಿ.
ಬೋಲಿಂದ ಈ ಮಾತಿನ ವಿನಂತಿ ನೀನು ದಾರಿಯಲ್ಲಿ ಬಿದ್ದ ಬಾಲವನ್ನು ತೆಗೆದಿದ್ದಾರದೆ ನಿನ್ನ ಮರಿ ಸುಟ್ಟು ಆಯ್ತು. ನಿನ್ನಂತ ಕೈಲಾಗದ ಹೇಳಿ ಆ ಸೋಮಂದಿಕ್ಕ ಪುಷ್ಪನು ತರವಿಯ ಕೂಡ ಕುಬರನ ಪಟ್ಟಣಕ್ಕೆ ಸರ್ವ.
ಆಹೋ ಮಹಾತ್ಮ ನಾನು ಧಾರಂದರೆ ಸಂಪತ್ತಿಕ್ತನಾದ ಹಸ್ತಿನಾವತಿ ಪಟ್ಟ ಅಧ್ಯಕ್ಷನಾದ ಪಂಚಪುತ್ರ ದೊಳ್ಳ ಅತ್ಯಾಧಿಕ ಬಲವಿತನಾದ ಭೀಮಸೇನ ನಾನು. ಆದರೆ ನೀನು ದಾರು ವಾನ ರೂಪವನ್ನು ಧರಿಸಿದೆ ಅಥವಾ ನಾರಾಯಣನೋ ಅಥವಾ ನಾಗಭೂಷಣನೋ ಅಥವಾ ಹಿರಣ್ಯ ಗರ್ಭನೋ ಸಲ್ಲತಿಯಿಂದ ಪೇಳುವುದನ ಕಂಡಿಯ ಮಹಾತ್ಮನೇ?
ಅಹೋ ಪಾಂಡುಪುತ್ರ ನಾನು ದಾರೆಂದರೆ
ನೀನು ದಾರು ಮಹಾತ್ಮನೇ?
ಈಗ ತೇತ್ರಗದಲ್ಲಿ ವಾಯುವಿನಿಂದ ಅಂಜನ ದೇವಿಯ ಗರ್ಭದಲ್ಲಿ ಉಪ್ಪಂದೆ ಶುಕ್ರನಿಗೆ ಸಕನಿಸಿದೆ. ಶ್ರೀರಾಮಚಂದ್ರನ ಭಕ್ತರು ಬಂಡಲೆಂದು ಮೆರೆಯುವ ಬಲದ ಎಂದು ಗ್ರಹಿಸಿಕೋ ಭೀಮ ನಿನ್ನ ಕುಲ ಸಾಮ.
ಅಪ್ಪ ಹನುಮಂತ, ನೀನು ಮಹಾಬಲವಂತ. ಇಲ್ಲಿನ ಪರ್ಯಾಂತರಕ್ಕೆ ಬಂದ ನಾರಾಯಣನು ಒಬ್ಬನೇ ಗುರೆಂದು ತಿಳಿದಿದ್ದನು. ಈಗ ಇಬ್ಬರು ತಂಡರಾದರೆ ಧರ್ಮರಾಯನು ಒಬ್ಬನೇ ಅಣ್ಣನೆಂದು ತಿಳಿದಿದ್ದನು. ಈಗ ಇಬ್ಬರು ಅಣ್ಣಂದರಾದರೆ ನನಗೆ ಬಹಳ ಸಂತೋಷವಾಯಿತು. ನಾನೇ ಧನ್ಯನು, ನಾನೇ ಮಾನ್ಯನು ಕಂಡೆಯ ವನಚರ ಮತ್ತೆ.
ಅಪ್ಪ ಭೀಮ, ಇದುವರೆಗೂ ಅಂಜನ ದೇವಿ ಒಬ್ಬಳ ತಾಯಿಯನ್ನು ತಿಳಿದುಕೊಂಡಿದ್ದೇನೆ. ಈಗ ನನಗೆ ಕುಂತಿದ್ದೇವು ಒಬ್ಬಳ ತಾಯಿಯದು. ನಾನು ಒಬ್ಬನೆಂದು ತಿಳಿದುಕೊಂಡಿದ್ದೇನು. ಈಗ ಆರು ಮಂದಿ ಅಣ್ಣ ತಮ್ಮಂದ್ರದವು. ಆದರೆ ನೀನು ಪರಾಕ್ರಮವನ್ನು ಕೆಲವನು. ಅದರಿಂದ ಈ ಅರ್ಜುನನು ದವಗ ನೆನೆಸುತ್ತಾನೆ. ಪಾರ್ಥನ ರತ್ನಗಲ್ಪತ್ತಾಗಿ ನಿಲ್ಲೇನು. ನಿನ್ನ ಕಾರ್ಯ ಸಫಲವಾಗಲೆಂದು ಆಶೀರ್ವಾದ ಮಾಡುವನು.
ನಿನ್ನ ಕಾರ್ಯಕ್ಕೆ ಹೋಗು ಭೀಮ, ನೀನೇ ಹೋಗಲು ಭೀಮ.
ಆಹೋ ಅಣ್ಣನಾದ ಆಂಜನೇಯನೇ, ಎನ್ನಿಗೆ ಆಸುರದ ಮಾಡಿದೀಯ? ನಿನ್ನಂತ ಬಲಶಾಲಿಯಾದ ಪರಾಕ್ರಮವು ನಮಗೆ ಅಣ್ಣನಾದ ಮೇಲೆ ದಾವ ಪರಾಕ್ರಮಗಳೆದುರಾಗೋರೆ. ಗೆಲ್ಲವರೇ? ನಿನ್ನ ಆಜ್ಞೆ ಪ್ರಕಾರ ಅರ್ಕಾವತಿ ಪಟ್ಟಣಕ್ಕೆ ಹೋಗ್ತೀನಿ ಕಣ್ಣು ರಾಜಾಗ್ರಗಣ್ಣ.
ಭೀಮಸೇನ, ನಿನ್ನ ಇಷ್ಟದಂತಾಗಲಿ.
ಬೋಲಿ ಬಳಿ ಸಾರಥಿ.
ಭೂಪತಿ.
ಅರ್ಕಾವತಿ ಪಟ್ಟಣಕ್ಕೆ ರಥವನ್ನು ಬಿಡುವಂತ ನನ್ನ ಸಾರಥಿ, ಅತಿ ಜಾಗೃತಿ.
ತಮ್ಮ.